ಎಲ್ರಿಗೂ ನಮಸ್ಕಾರ. ಹಿಂದಿನ ಸಂಚಿಕೆಗಳಲ್ಲಿ ಸುಮಾರು ವಿಚಾರಗಳನ್ನ ಮಾತಾಡ್ತಾ ಮಾತಾಡ್ತಾ ಬರ್ತಿದ್ವಿ. ಇವತ್ತು ಒಂದು ವಿಚಾರನ ನಾವು ಮಾತಾಡೋದಕ್ಕೆ ಮುಂದಾಗಿದ್ದೀವಿ. ಏನಪ್ಪಾ ಅಂತ ಹೇಳಿದ್ರೆ, ಈ ಮಾತು ವಿಜ್ಞಾನಿಗಳಿಗಲ್ಲ, ಜ್ಞಾನಿಗಳಿಗೆ ತಿಳಿಸ್ತಕ್ಕಂಥ ಮಾತು ಇದಾಗಿದೆ. ಏನ್ ಮಾತು ಗುರುಗಳೇ? ಇವತ್ತು ನಾವು ಹಿಂದಿನ ಸಂಚಿಕೆಗಳಲ್ಲೆಲ್ಲ ಹೇಳಿದಿರಿ, ಕಾಲಜ್ಞಾನದಲ್ಲಿ ಏನೆಲ್ಲ ಉಲ್ಲೇಖ ಮಾಡಿದ್ದೀರಿ, ಏನೇನು ಬಗ್ಗೆ ಮಾಹಿತಿಗಳನ್ನ ಕೊಟ್ಟಿದ್ದೀರಿ, ವಿಜ್ಞಾನಿಗಳನ್ನ ನಮ್ಮನ್ನ ಯಾವ ರೀತಿ ಹಾಳು ಮಾಡ್ತಿದ್ದಾರೆ ಅಂತಕ್ಕಂಥದ್ದು, ವಿಷಗಳನ್ನ ಸೇವನೆ ಮಾಡ್ತಿದ್ದಾರೆ, ವಿಷಗಳನ್ನ ನಮಗ್ ತಿನ್ನಿಸ್ತಿದ್ದಾರೆ ಅಂತಕ್ಕಂಥದ್ದು, ಯಾವ ಯಾವ ರೀತಿ ನಮಗೆ ತಿನ್ನಿಸ್ತಿದ್ದಾರೆ, ಯಾವ್ಯಾವ ಮಾರ್ಗಗಳಲ್ಲಿ ನಮಗೆ ವಿಷವನ್ನ ತಿನ್ನಿಸ್ತಿದ್ದಾರೆ ಅಂತಕ್ಕಂಥದ್ದು ತಮ್ಮಗಳ ಹತ್ರ ಮಾತಾಡೋದಕ್ಕೆ ನಾವು ಇಷ್ಟಪಡ್ತೀವಿ, ನಾವು ತಿಳ್ಕೊಂಡಿರೋಷ್ಟು. ನೋಡಿ, ಇವತ್ತು ನಾವು ಒಂದು ಸೂಕ್ಷ್ಮವಾಗಿ ಗಮನಿಸ್ತಿರ್ತಕ್ಕಂಥ ಮಾತು, ಪ್ರತಿನಿತ್ಯ ನಾವು ಸೇವನೆ ಮಾಡ್ತಕ್ಕಂಥ ನೀರು ವಿಷ. ಏನ್ ಗುರುಗಳೇ, ನೀರು ವಿಷನ? ನಾವು ಸೇವನೆ ಮಾಡಿರ್ತಕ್ಕಂಥ ನೀರು ವಿಷ. ಇವತ್ತು ಯಾವ ರೀತಿ ವಿಷನ ನಮಗ್ ಸೇವನೆ ಮಾಡಿಸ್ತಿದ್ದಾರೆ, ಏನಕ್ಕೋಸ್ಕರ ಮಾಡ್ತಿದ್ದಾರೆ, ಇದೆಲ್ಲ ಯಾಕೋಸ್ಕರ ಮಾಡ್ತಿದ್ದಾರೆ? ಇವತ್ತು ನಮ್ಮ ಆರೋಗ್ಯ ಅಂತಕ್ಕಂಥದ್ದು, ಯಾಕಂದ್ರೆ ಇಷ್ಟೆಲ್ಲ ಮಾತಾಡ್ಬೇಕಾದ್ರೆ, ಇಷ್ಟೆಲ್ಲ ಹೇಳ್ಬೇಕಾದ್ರೆ, ಏನೋ ಒಂದು ದುಡಿಬೇಕಾದ್ರೆ ಪ್ರತಿಯೊಂದಕ್ಕೂ ಮನುಷ್ಯನಿಗೆ ಮುಖ್ಯವಾಗಿ ಬೇಕಾಗಿರೋದು ಏನಪ್ಪಾ ಅಂತ ಹೇಳಿದ್ರೆ ಆರೋಗ್ಯ. ಆರೋಗ್ಯ ಬಹಳ ಮುಖ್ಯ ಅಂತಕ್ಕಂಥದ್ದು ಮಾತನ್ನ ಹೇಳಕ್ಕೆ ನಾವು ಇಷ್ಟಪಡ್ತೀರಿ. ನಾವು ಎಷ್ಟು ಕಾಳಜಿ ವಹಿಸಿದ್ರು ಕೂಡ, ನಮ್ಮ ಆರೋಗ್ಯಗಳ ಬಗ್ಗೆ ಎಷ್ಟು ಕಾಳಜಿ ವಹಿಸಿದ್ರು ಕೂಡ ವ್ಯಾಧಿಗಳು ಒಕ್ಕರ್ಸ್ಕೊಂತಾನೆ ಇದ್ದಾವೆ. ಒಂದಲ್ಲ ಒಂದು ವ್ಯಾಧಿಗಳು ಒಕ್ಕರ್ಸ್ಕೊಂಡೇ ಇರ್ತಾ ಇದ್ರೆ ಅದಕ್ಕೆ ಔಷಧಿಗಳು ಕೂಡ ಇಲ್ಲ, ಆ ರೀತಿಯ ವ್ಯಾಧಿಗಳು ಒಕ್ಕರ್ಸ್ಕೊಂತಿದೆ. ಯಾವ್ಯಾವ ರೀತಿ ಒಕ್ಕರ್ಸ್ಕೊಂತಿದೆ ಕಾಯಿಲೆಗಳು? ಏನ್ ಗುರುಗಳು ಈ ತರ ಎಲ್ಲ ಮಾತಾಡ್ತಿದಾರಲ್ಲ ಅಂತಕ್ಕಂಥದ್ದು. ಇವತ್ತು ನೋಡಿ, ನಾವು ಸೂಕ್ಷ್ಮವಾಗಿ ಕೆಲವೊಂದು ಎಲ್ಲದನ್ನು ಕೂಡ ವಿಚಾರಣೆ ಮಾಡ್ಬೇಕು, ಸೂಕ್ಷ್ಮವಾಗಿ ಗಮನಿಸಿ ಕೂಡ ನೋಡ್ಬೇಕಾಗ್ತದೆ. ಯಾಗೆ ಅಂತಕ್ಕಂಥದನ್ನ ನಾವು ತಮ್ಮ ಮುಂದೆ ಮಾತಾಡೋದಕ್ಕೆ ಇಷ್ಟಪಡ್ತೀರಿ. ಇವತ್ತು ಸಕ್ಕರೆ ಕಾಯಿಲೆ ಅಂತಕ್ಕಂಥದ್ದು, ಸಕ್ಕರೆ ಕಾಯಿಲೆ ಅಂತಕ್ಕಂಥದ್ದು ಯಥೇಚ್ಛವಾಗಿ ಕಾಡ್ತಿದೆ, ಯಥೇಚ್ಛವಾಗಿ ಕಾಡ್ತಿದೆ. ವಿಜ್ಞಾನಿಗಳು ಕೇಳಿದ್ರೆ ಏನ್ ಹೇಳ್ತಾರೆ? ಸಕ್ಕರೆ ತಿಂತೀರಾ ಅದಕ್ಕೆ ಬರುತ್ತಪ್ಪ ಅಂತ ಹೇಳ್ತಾರೆ. ಸಕ್ಕರೆ ಪ್ರಮಾಣ ಕಮ್ಮಿ ಮಾಡಿ, ಅದಕ್ಕೆ ಸಕ್ಕರೆ ಕಾಯಿಲೆ ಬರ್ತಿದೆ. ಹಾಗಿದ್ರೆ ಹಿಂದಿನ ಕಾಲದಲ್ಲಿ ಸಕ್ಕರೆಯನ್ನ ಬಳಸ್ತಾನೆ ಇರ್ಲಿಲ್ಲ, ಬಳಸ್ತಾನೆ ಇರ್ಲಿಲ್ಲ, ಬಳಸ್ತಿದ್ರಲ್ಲ, ಅವ್ರಿಗೆ ಯಾಕೆ ಬರ್ತಿರ್ಲಿಲ್ಲ ಸಕ್ಕರೆ ಕಾಯಿಲೆ ಇಷ್ಟು ಬೇಗ?
ಇವತ್ತು ಹೌದಲ್ವಾ ಗುರುಗಳೇ, ಇವಾಗೆಲ್ಲ ನೀವು ಯೋಚನೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತೀರಾ ಹೌದಲ್ವಾ ಅಂತ ಇವಾಗ ಹೇಳ್ತಾರೆ. ಹಾಗಿದ್ರೆ ಬೆಲ್ಲ ತಿಂತಿದ್ರಲ್ಲ, ಇವಾಗ್ಲೂ ನಾವು ಬೆಲ್ಲ ತಿನ್ಬೋದಲ್ಲ, ಬೆಲ್ಲವನ್ನು ತಿನ್ಬಾರ್ದು ಅಂತ ಹೇಳಿದ್ದಾರೆ. ಬೆಲ್ಲದಿಂದನೂ ಕೂಡ ಸಕ್ಕರೆ ಕಾಯಿಲೆ ಬರುತ್ತೆ. ಇದನ್ ತಿನ್ಬಾರ್ದು, ಅದನ್ ತಿನ್ಬಾರ್ದು, ಅದನ್ ತಿನ್ಬೇಡ, ಅನ್ನ ತಿನ್ಬೇಡ, ಇನ್ನೇನ್ ತಿನ್ಬೇಡ, ಪ್ರತಿ ಒಂದನ್ನು ಕೂಡ ಇದನ್ ತಿನ್ಬೇಡ, ಅದನ್ ತಿನ್ಬೇಡ, ತಿನ್ಬೇಡ ಅಂತಾನೆ ಹೇಳ್ತಿದ್ದಾರೆ ಹೊರತು ಇದನ್ ತಿನ್ನುವಂತ ಸಮೃದ್ಧಿಯಾಗಿ ತಿನ್ನುವಂತ ಹೇಳೋರು ಯಾರೂ ಇಲ್ಲ, ಯಾರೂ ಇಲ್ಲ. ಆ ರೀತಿ ಪರಿಸ್ಥಿತಿಗೆ ತಂದು ಇಟ್ಬಿಟ್ಟಿದ್ದಾರೆ ನಮ್ಮನ್ನ. ಇವತ್ತು ನೀರಿನಿಂದ ಎಷ್ಟು ಅಧ್ವಾನ ಆಗಿದೆ ನಮ್ಮ ದೇಹ ಅಂತಕ್ಕಂಥದ್ದು. ಇವತ್ತು ಸಕ್ಕರೆ ಕಾಯಿಲೆ ಅಂತಕ್ಕಂಥದ್ದು ಯಥೇಚ್ಛವಾಗಿ ಕಾಡ್ತಿದೆ. ಸಕ್ಕರೆ ಕಾಯಿಲೆ ಮುಗಿದ್ಮೇಲೆ ಅವನ ದೇಹನ ಆ ಪ್ರಾಣ ಅಂತ ಪಕ್ಷಿ ಆರನ್ನ ಈಚೆ ಕಳ್ಸೋದಕ್ಕೆ ಏನ್ ಮಾಡ್ಬೇಕಂತ ಹೇಳಿದ್ರೆ ಡಯಾಲಿಸಿಸ್ ಅಂತಕ್ಕಂಥದ್ದು. ಆ ಡಯಾಲಿಸಿಸ್ ಅಂತಕ್ಕಂಥದ್ದು ಕಿಡ್ನಿ ಫಂಕ್ಷನ್ಗಳನ್ನ, ಕಿಡ್ನಿಗಳನ್ನ ನೀರ್ ಮಾಡ್ತಕ್ಕಂಥದ್ದು. ಈ ನೀರ್ ನಾವು ಕುಡಿತಿರೋದು ಯಾವುದು? ಫಿಲ್ಟರ್ ನೀರ್. ನೀರನ್ನ ಶೋಧನೆ ಮಾಡ್ತಕ್ಕಂಥದ್ದು, ನೀರನ್ನ ರುಚಿ ಬರ ಅಂತದ್ದು. ಆ ನೀರು ಕುಡಿದ್ರೆ ಯಾವ ವ್ಯಾಧಿಗಳು ಬರೋದಿಲ್ಲ ಅಂತೆ. ಯಾಕೆ ಹೇಳಿ? ಬರೋದೇ ಇಲ್ಲ, ಮನುಷ್ಯನೇ ಇರೋದಿಲ್ಲ, ಯಾವ ವ್ಯಾಧಿನೂ ಬರಲ್ಲ, ಹೈ ಕ್ಲಾಸ್ ಆಗಿರುತ್ತೆ. ಆ ನೀರನ್ನ ಕುಡಿತಾ ಕುಡಿತಾ ದಯವಿಟ್ಟು ಇದು ಎಲ್ಲರೂ ಕಾರ್ಯಕ್ರಮವನ್ನ ನೋಡ್ಲೇಬೇಕಂತ ಹೇಳೋದಕ್ಕೆ ಇಷ್ಟಪಡ್ತೀವಿ. ದಯವಿಟ್ಟು ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಂತಿದೀವಿ. ಯಾಕಪ್ಪ ಅಂತ ಹೇಳಿದ್ರೆ ಆರೋಗ್ಯನ ಕಾಪಾಡೋದಕ್ಕೋಸ್ಕರ. ನಮ್ಮಲ್ಲಿ ಬರ್ತಕ್ಕಂಥ ಈ ರೋಗಿಗಳು ಏನಿದ್ದಾರೋ ಸುಮಾರು ಜನಕ್ಕೆ ಈ ರೀತಿ ವ್ಯಾಧಿಗಳು ಕಾಡ್ತಿದೆ, ಸುಮಾರು ಜನಕ್ಕೆ ಈ ರೀತಿ ಕಾಡ್ತಿದೆ ವ್ಯಾಧಿಗಳು, ವಾಸಿನೇ ಆಗದೆ ಇರ್ತಕ್ಕಂಥ ಕಾಯಿಲೆಗಳು ಬಂದು ಕಾಡ್ತಿದೆ. ಹಾಗಾಗಿ ಎಚ್ಚೆತ್ಕೊಳ್ಳಿ ಅಂತ ಕೇಳ್ಕೊಂತಿರೋದು ನಿಮ್ಮ ಹತ್ರ ಎಲ್ಲ. ಈ ನೀರಿನ ಏನು ಸೇವನೆ ಮಾಡ್ತಿದಿರೋ ನಮ್ಮ ಒಳಗಡೆ ಇರ್ತಕ್ಕಂಥ ಕಿಡ್ನಿಗಳು ಅಂತ ನಾವೇನ್ ಹೇಳ್ತಿರೋ ಅದಕ್ಕೆ ಕೆಲ್ಸವೇ ಇರೋದಿಲ್ಲ, ಕೆಲ್ಸನೇ ಇರೋದಿಲ್ಲ. ಹಾಗಾಗಿ ಅವು ಕೂಡ ಸೋಂಬೇರಿಗಳಾಗ್ತಿದೆ ಒಳಗಡೆ, ಕೆಲ್ಸವೇ ಇರೋದಿಲ್ಲ. ಮೇಲ್ಕುಡಿ ಕೆಳಗಡೆ ಬಿಡು, ಮೇಲ್ಕುಡಿ ಕೆಳಗಡೆ ಬಿಡು, ಅದೇ ರೀತಿ ಆಗ್ತಿರುತ್ತೆ. ನಮ್ಗೆ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಅಂಶಗಳು ಒಂದು ಸಿಗ್ತಿಲ್ಲ. ವಿಜ್ಞಾನಕ್ಕೆ ಕೇಳಿದ್ರೆ ಈ ನೀರನ್ನು ಕುಡಿಬೇಡ, ಆ ನೀರನ್ನು ಕುಡಿಬೇಡ, ಆ ನೀರನ್ನು ಕುಡಿಬೇಡ, ಈ ನೀರನ್ನು ಕುಡಿಬೇಡ, ಬಾವಿ ನೀರನ್ನು ಕುಡಿಬೇಡ ಅಂತ ಹೇಳ್ತಾರೆ. ಪುಷ್ಕರಣಿ ನೀರನ್ನ ಕುಡಿಬೇಡ ಅಂತ ಹೇಳ್ತಾರೆ. ಹರಿಯೋ ನೀರನ್ನ ಕುಡಿಬೇಡ, ಸುಮಾರು ಬ್ಯಾಕ್ಟೀರಿಯಾಸ್ ಇರುತ್ತೆ, ಫಿಲ್ಟರ್ ಆಗಿರಲ್ಲ ಅಂತ ಹೇಳ್ತಾರೆ. ಅದನ್ನ ನಾವು ಸಾಕ್ಷಿ ಸಮೇತ ತೋರಿಸಿದಾಗ ಈ ನೀರನ್ನು ಕುಡಿಬೋದು, ಆ ನೀರನ್ನು ಕುಡಿಬಾರ್ದು ಅಂತ ಹೇಳ್ತಾರೆ. ಅಥವಾ ನಾವು ಈ ನೀರಲ್ಲಿ ಏನೋ ಒಂದು ಅಂಶ ಬಿಡುಗಡೆ ಆಗ್ತಿದೆ, ಓಕೆ ಅಂತ ಹೇಳ್ತಾರೆ. ಕುಡಿಬೋದು ಅಂತ ಹೇಳಲ್ಲ, ಓಕೆ ಅಂತ ಹೇಳ್ತಾರೆ. ಈ ನೀರನ್ನ ಧಾರಾಳವಾಗಿ ಕುಡೀರಿ, ನಾವೆಲ್ಲಾ ಮೀಟರ್ಗಳಿಂದ ಚೆಕ್ ಮಾಡಿದಿರಿ, ಧಾರಾಳವಾಗಿ ಕುಡೀರಿ, ಧಾರಾಳವಾಗಿ ಕಾಯಿಲೆಗಳನ್ನ ತಂದ್ಕೊಡಿ. ಇವತ್ತು ಸಣ್ಣ ಸಣ್ಣ ಮಕ್ಕಳಲ್ಲಿ ಕಿಡ್ನಿಗಳ ಸಮಸ್ಯೆ ಬರ್ತಿದೆ. ಕೆಲವರಿಗೆ ಬೇಗವಾಗಿ ಕಿಡ್ನಿಗಳಲ್ಲಿ ಹರಳಲು ಕಾಣ್ತಿದೆ.
ಸಣ್ಣ ಸಣ್ಣ ಮಕ್ಕಳಿಗೆ ಮೂಳೆ ಸವಕಳು ರೋಗ ಬರ್ತಾ ಇದೆ. ಹಾಗಾಗಿ ಈ ಫಿಲ್ಟರ್ ನೀರು ದರಿದ್ರ ಅಂತಕ್ಕಂಥದ್ದು ಏನಿದೆಯೋ ಅದನ್ನ ತೊಲಗಿಸಿ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ. ಇವತ್ತು ಪ್ರತಿನಿತ್ಯ ವಿಷವನ್ನ ಕುಡಿಸ್ತಿದ್ದಾರೆ ನಮ್ಗೆ ಈ ನೀರಿಂದ. ಹಾಗಿದ್ರೆ ಯಾವ ರೀತಿ ನೀರು ಕುಡಿಬೇಕು ಗುರುಗಳೇ? ಸರಿ ಹೇಳಿ, ಈ ನೀರು ಬಿಟ್ಬಿಡ್ತೀರಿ ನೀವ್ ಹೇಳ್ದಾಗ, ಯಾವ ರೀತಿ ನೀರು ಕುಡಿಬೇಕು? ದಯಮಾಡಿ ಎಲ್ಲರನ್ನು ಕೇಳ್ಕೊಂಡು ನಾವು ಬಾವಿ ನೀರನ್ನ ರೂಢಿ ಮಾಡ್ಕೊಳ್ಳಿ. ಬಾವಿ ನೀರುಗಳಂತ ಎಲ್ಲಿ ಗುರುಗಳೇ ಬಾವಿ ನೀರು ಎಲ್ಲಿ ಸಿಗುತ್ತೆ? ನಾನು ಎಲ್ಲೋ ಇದ್ದೀನಿ, ಪೇಟೆಯಲ್ಲಿ ಇದ್ದೀನಿ, ಅಲ್ಲಿದ್ದೀನಿ, ಇಲ್ಲಿದ್ದೀನಿ. ಇವತ್ತು ಒಬ್ಬ ಔಷಧಿ ಬರ್ಕೊಟ್ಬಿಟ್ಟು ವೈದ್ಯ ಅಂತಕ್ಕಂಥ ನೀರು ಇದನ್ನು ಔಷಧಿ ಬರ್ಕೊಟ್ಬಿಟ್ಟು ಹೊರದೇಶದಲ್ಲಿ ನೀನು ತರ್ಸ್ಕೊ ಹೋಗುವಂತ ಎಷ್ಟು ಶ್ರಮ ಪಟ್ಟು ನೀವು ತರ್ಸ್ಕೊಂತೀರಾ? ಅಥವಾ ಎಲ್ಲೋ ದೂರ ಇದೆ ಅಂತೇಳಿ ಎಷ್ಟು ಶ್ರಮ ಪಟ್ಟು ತರ್ಸ್ಕೊಂತೀರಾ? ಈ ನೀರನ್ನು ಕೂಡ ಶುದ್ಧವಾಗಿರ್ತಕ್ಕಂಥ ನೀರನ್ನ ಹುಡುಕಿದಾಗ ನಮ್ಗೆ ಖಚಿತವಾಗಿ ಕೈಗೆ ಎಟ್ಕೆ. ಆ ನೀರನ್ನ ತಗೊಂಡು ನೀವು ಸೇವನೆ ಮಾಡ್ತಕ್ಕಂಥದ್ದು. ಧಾರಾಳವಾಗಿ ತಗೊಂಡೋಗಿ ಸೇವನೆ ಮಾಡ್ಕೊಳ್ಳಿ, ಸ್ಟೋರೇಜ್ ಮಾಡ್ಕೊಂಡು ಇಟ್ಕೊಂಡು ಸೇವನೆ ಮಾಡ್ಬೋದು. ಹಾಗಿದ್ರೆ ಗುರುಗಳೇ, ನನಗೆ ಬೇರೆ ನೀರ್ ಕುಡಿದ್ರೆ ಬೇಗ ನೆಗಡಿ ಬರುತ್ತೆ, ನನಗೆ ಥ್ರೋಟ್ ಇನ್ಫೆಕ್ಷನ್ ಆಗ್ತದೆ, ನನಗೆ ಮೂಗಲ್ ಸೋರುತ್ತೆ, ನನಗೆ ಜ್ವರ ಬರುತ್ತೆ, ಬೇಗ ಇನ್ಫೆಕ್ಷನ್ ಆಗ್ಬಿಡುತ್ತೆ. ಆ ನೀರಲ್ಲಿ ಯಾಕೆ ಇನ್ಫೆಕ್ಷನ್ ಆಗ್ತದೆ? ಆ ನೀರಲ್ಲಿ ಕಲ್ಮಶಗಳಿರ್ತದೆ, ವಿಜ್ಞಾನಿಗಳು ಹೇಳ್ಬಿಟ್ಟಿದ್ದಾರೆ ಆ ನೀರಲ್ಲಿ ಗಲೀಜಿದೆ, ಇನ್ಫೆಕ್ಷನ್ ಇದೆ, ಅದಕ್ಕೆಪ್ಪ ನಿಮ್ಗೆ ಇನ್ಫೆಕ್ಷನ್ ಆಗ್ಬಿಟ್ಟಿರೋದು ಅಂತ ಹೇಳ್ತಾರೆ. ಅದು ಸುಳ್ಳು ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ. ನಾವು ವೈದ್ಯರಾಗಿ ಇವತ್ತು ಇದು ಮಾತಾಡ್ತಿರೋದು ಯಾಕೆ ಸುಳ್ಳು? ಯಾಕೆ ಅಂತ ಹೇಳಿದ್ರೆ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಕುಗ್ಗಿದೆ. ಯಾಕೆ ಕುಗ್ಗಿದೆ ಅಂತ ಹೇಳಿದ್ರೆ ಈ ನೀರನ್ನ ಸೇವನೆ ಮಾಡಿ ಮಾಡಿ ನಾವು ಸುಮಾರು ಒಂದು ಯಾವಾಗ್ಲೂ ಹೇಳ್ತಾನೆ ಇರ್ತಾರೆ ಗುರುಗಳು, ಏನು ಯಾವಾಗ್ಲೂ ಹಿಂದಕ್ಕೆ ಹಿಂದಕ್ಕೆ ಹಿಂದಿಂದ ನೆನಪು ಮಾಡ್ಕೊಳ್ಳಿ, ಹಿಂದಿಂದ ನೆನಪು ಮಾಡ್ಕೊಳ್ಳಿ ಅಂತ ಹೇಳ್ತಾನೆ ಇರ್ತಾರೆ ಅಂತ ಹೇಳಿದ್ರೆ ಹಿಂದಿಂದ ನೆನಪು ಮಾಡ್ಕೊಂಡಾಗೆ ನಾವು ಆರೋಗ್ಯವಾಗಿದ್ರಿ ಅನ್ನೋದು ನೆನಪು ಬರೋದು. ಯಾಕೆ ಅಂತ ಹೇಳಿದ್ರೆ ನಮ್ಮ ಅನುಭವಗಳು ನಾವು ಪಡ್ಕೊಂಡಿರ್ತಕ್ಕಂಥದ್ದು ತಮಗಳಿಗೂ ಹಾಗಿರುತ್ತೆ ಈ ಅನುಭವಗಳೆಲ್ಲ. ಎಲ್ಲೆಂದ್ರಲ್ಲಿ ನಾವು ನೀರನ್ನ ಕುಡಿತಕ್ಕಂಥದ್ದು, ಯಾವ ಬಿಸಿಲಲ್ಲಿ ನೀರು ಇರ್ಲಿಲ್ಲ, ಯಾವುದೂ ಇರ್ಲಿಲ್ಲ. ಯಾವುದೋ ಒಂದು ಹ್ಯಾಂಡ್ ಬೋರ್ ಅಂತ ಇರ್ತದೆ, ಒತ್ತುತ್ತಿದ್ರು ಅದನ್ನ ಒತ್ತದಾಗ ನೀರು ಬರ್ತದೆ. ಡೈರೆಕ್ಟ್ ನಾವು ಅದಕ್ಕೆ ಮೂತಿ ಇಟ್ಟು ನೀರನ್ನು ಕುಡಿತಾ ಇದ್ವಿ, ಹೊಟ್ಟೆ ತುಂಬಾ ಕುಡಿತಾ ಇದ್ವಿ. ಅದರಲ್ಲಿ ಕಿಲುಬು ಬರ್ತಿತ್ತೋ, ಉಪ್ಪು ನೀರು ಬರ್ತಿತ್ತೋ, ಸಿಹಿ ನೀರು ಬರ್ತಿತ್ತೋ ಏನೋ ಗೊತ್ತಿಲ್ಲ ನಮ್ಗೆ. ಆ ನೀರು ಹೊಟ್ಟೆ ತುಂಬಾ ಕುಡಿತಾ ಇದ್ವಿ. ಆಗ ನಮ್ಗೆ ಯಾವ ಜ್ವರನೂ ಬರ್ತಿರ್ಲಿಲ್ಲ, ನೆಗಡಿ ಬರ್ತಿರ್ಲಿಲ್ಲ, ಕಾಯಿಲೆ ಬರ್ತಿರ್ಲಿಲ್ಲ. ಕೆಲವರು ನಮ್ಮ ಹಳ್ಳಿಗಳ ಕಡೆ ದನ ಕುರಿ ಎಮ್ಮೆಗಳನ್ನ ಮೇಯ್ಸ್ಕೊಂತ ಹೋಗ್ತಿದ್ರು. ಮೇಯ್ಸ್ಕೊಂಡು ಹೋದಾಗ ಅವ್ರು ಯಾವ ಬಾಟ್ಲ್ಗಳನ್ನ ಕೂಡ ಬಿಸ್ಲರಿ ಬಾಟ್ಲ್ಗಳನ್ನ ಹಾಕೋದು, ಮತ್ತೊಂದು ಬಾಟ್ಲ್ಗಳನ್ನ ಹಾಕೋದು, ಕೈಲಿ ಇಟ್ಕೊಂಡು ಹೋಗ್ತಿರ್ಲಿಲ್ಲ. ಅವರು ಬರೀ ಕೈಲಿ ಬೀಸ್ಕೊಂಡು ಒಂದು ಬುಟ್ಟಿ, ಊಟದ ಬುಟ್ಟಿ ಇಟ್ಕೊಂಡು ಹೊಟ್ಟೋಗ್ತಾ ಇದ್ರು. ಆಗ ಏನ್ ಮಾಡ್ತಿದ್ರು ಅಂತ ಹೇಳಿದ್ರೆ, ನಮ್ ಕಡೆ ನಮ್ಮ ಹಳ್ಳಿಗಳ ಕಡೆ ದೊಂಗರಗಳ ರೀತಿ ಅಂತ ಹೇಳ್ತಾರೆ. ದೊಂಗರ ಅಂದ್ರೆ ದೊಡ್ಡ ಹಳ್ಳುಗಳು. ನಮ್ಮ ಆಡು ಭಾಷೆಯಲ್ಲಿ ದೊಂಗರ ರೀತಿ ಇದೆ, ಅಲ್ಲೇ ನೀರ್ ಕುಡ್ಕೊಂಡ್ ಬಂದಪ್ಪ, ಅಲ್ಲೇ ಸ್ನಾನ ಮಾಡ್ಕೊಂಡ್ ಬಂದಪ್ಪ, ಮೇಕೆಗಳೆಲ್ಲ ನೀರ್ ಕುಡಿದು ಬಂದು ಅಂತ ಹೇಳ್ತಿದ್ರು. ಆ ನೀರನ್ನ ಸ್ವಲ್ಪ ಹೊತ್ತು ಮೇಲ್ಗಡೆ ಧೂಳಿರ್ತಕ್ಕಂಥದ್ದನ್ನ ಮೂತಿಲಿ ನಾವು ಹಸು ನೀರ್ ಹೆಂಗ್ ಕುಡಿಯುತ್ತೋ ಆ ರೀತಿ ಊದ್ಬಿಟ್ಟು ಆ ನೀರನ್ನ ಕುಡಿತಾ ಇದ್ರು. ನಾವು ಕುಡ್ದಿದ್ದೀರಿ, ನಮಗೂ ಕೂಡ ಆ ಅನುಭವ ಇದೆ. ಕುಡಿದ್ರೆ ಏನೂ ಆಗ್ತಿರ್ಲಿಲ್ಲ, ಏನೂ ಆಗ್ತಿರ್ಲಿಲ್ಲ, ನೆಗಡಿ ಕೆಮ್ಮು ಜ್ವರ ಅಂತಕ್ಕಂಥದ್ದೇ ಬರ್ತಿರ್ಲಿಲ್ಲ.
ಹಾಗಾಗಿ ಅದೇನಾಗಿದೆ, ಈ ನೀರನ್ನ ಕುಡಿಸಿ ಕುಡಿಸಿ ನಮ್ಗೆ ಇದಕ್ಕೆ ಅಡಿಕ್ಟ್ ಮಾಡ್ಸಿದ್ದಾರೆ. ಇದನ್ನ ಈ ನೀರನ್ನ ಕುಡಿಯೋದಕ್ಕಿಂತ ಈ ನೀರು ನಾವು ಕುಡಿಯೋದಕ್ಕೆ, ಈ ನೀರು ಪ್ರತಿನಿತ್ಯ ಕುಡಿಯೋದಕ್ಕೆ ಅಡಿಕ್ಟ್ ಮಾಡಿಸಿದಾರಲ್ಲ, ಪ್ರತಿನಿತ್ಯ ಈ ನೀರನ್ನ ನಾವು ಕುಡಿತಾ ಹೋದ್ರೆ ಅವ್ರಿಗೆ ದುಡ್ಡು ಹೋಗ್ತದೆ. ಇದನ್ನು ಕೂಡ ನಮ್ಮ ಜೀವನವನ್ನ ಅವ್ರಿಗೆ ದುಡ್ಡುಗೋಸ್ಕರ ದುಡ್ಸೋದಕ್ಕೆ, ನಮ್ಮ ಆರೋಗ್ಯವನ್ನ ಅವ್ರಿಗೆ ದುಡ್ಡು ಮಾಡೋದಕ್ಕೋಸ್ಕರ ಮುಂದಿಟ್ಸ್ಕೊಂಡಿದ್ದಾರೆ. ಯಾಕೆ ಹೆಂಗ್ ಮಾಡ್ತಾರೆ ಗುರುಗಳೇ? ನಮ್ ತಲೆ ನಮ್ಮ ಮನೆಯಿಂದ ನೀರು ನಮ್ ನೀರು, ಆ ಫಿಲ್ಟರ್ ಸರ್ವಿಸ್ ಯಾರು ಕೊಡ್ತಿದ್ದಾರೆ, ಯಾರಿಗೆ ಸೇರ್ತಿದೆ? ಆ ಫಿಲ್ಟರ್ಗೆ ಹಾಕ್ತಕ್ಕಂಥ ಕೆಮಿಕಲ್, ನಾವೇನು ರಾಸಾಯನಿಕ ವಸ್ತುಗಳು ಏನಿದೆಯೋ ಅದು ಯಾರು ಎಲ್ಲಿಂದ ಬರ್ತಿದೆ? ಆ ನೀರ್ ಕುಡಿದ್ರೆ ಮಾತ್ರ ನಾವು ಆರೋಗ್ಯವಾಗಿ ಇರ್ತೀರಾ? ಆ ನೀರ್ ಕುಡಿದ್ರೆ ಮಾತ್ರ ನಾವು ಬದುಕೋದಾ? ಅದು ನಮ್ಮನ್ನ ಸಂಪೂರ್ಣ ಕುಗ್ಗಿಸ್ತಾ ಇದೆ. ರೋಗ ನಿರೋಧಕ ಶಕ್ತಿ ಅಂತಕ್ಕಂಥದ್ದು ನಾವು ಆವಾಗ್ಲೇ ಹಿಂದಿನ ಸಂಚಿಕೆಗಳಲ್ಲೇ ಹೇಳಿದ್ರಿ, ಹಿಂದಿನ ಮಾತಾಡೋದು ಮಾತುಗಳಲ್ಲೇ ಹೇಳಿದ್ರಿ, ನಮಗೆ ವಿಷವನ್ನ ಸೇವನೆ ಮಾಡಿಸ್ತಿದ್ದಾರೆ, ಸ್ಲೋ ಪಾಯ್ಸನ್ ತಿನ್ನಿಸ್ತಿದ್ದಾರೆ, ನಮಗೆ ಸ್ಲೋ ಪಾಯ್ಸನ್ ಕುಡಿಸ್ತಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಅದು ಪಾಯ್ಸನ್ನೇ, ಅದು ಪಾಯ್ಸನ್ನೇ ಅದು. ನೀವು ಎಷ್ಟು ಕುಡಿದ್ರು ನೀರು ಅದು ಸಮಾಧಾನವೇ ಆಗೋದಿಲ್ಲ. ಯಾಕೆ? ಇವತ್ತು ಹೊಟ್ಟೆ ತುಂಬ ನೀರು ಕುಡಿದ್ರೆ ನಮ್ಮ ದೇಹದಲ್ಲಿ ಇರ್ತಕ್ಕಂಥ ಉಷ್ಣಾಂಶ ಸಂಪೂರ್ಣ ತೊಲಗಿಸ್ಬೇಕು, ಅದು ತೊಲಗಿಸೋದಿಲ್ಲ. ನಿಮಗೆ ಕಾಯಿಲೆ ಬಂದ್ರೆ, ಒಂದು ಜ್ವರ ಬಂದ್ರೆ ವಿಶ್ರಾಂತಿ ಪಡ್ಕೊಂಡ್ರೆ, ಒಂದ್ ದಿವಸ ಎರಡ್ ದಿವಸ ವಿಶ್ರಾಂತಿ ಪಡೆದ್ರೆ ಕಾಯಿಲೆ ವಾಸಿ ಆಗ್ಬೇಕು, ಆಗ ನೀವು ಆರೋಗ್ಯವಾಗಿದ್ದೀರಿ ಅಂತ ಅರ್ಥ. ಈ ನೀರನ್ನ ಕುಡಿದು ಕುಡಿದು ಏನಾಗಿದೆ ನಿಮ್ಗೆ, ಆ ಗುಳಿಗೆಗಳನ್ನ ತಗೊಂಡ್ರೆ ಮಾತ್ರ ವ್ಯಾಧಿ ವಾಸಿ ಆಗ್ತಿದೆ, ಗುಳಿಗೆಗಳನ್ನ ನುಂಗಿದ್ರೆ ಮಾತ್ರ ವಾಸಿ ಆಗ್ತಿದೆ. ಇದು ಎಲ್ಲಿ ಹೋಗ್ತಿದೆ ದುಡ್ಡು? ಆ ಗುಳಿಗೆ ತಗೊಂಡ್ತಕ್ಕಂಥ ದುಡ್ಡು, ಆ ಇಂಜೆಕ್ಷನ್ ತಗೊಂಡ್ತಕ್ಕಂಥ ದುಡ್ಡು ಎಲ್ಲೋ ಅಲ್ಲೇ ಹೋಗ್ತಿದೆ, ವಿಜ್ಞಾನಿಗಳಿಗೆ ಹೋಗ್ತಿದೆ. ಹಾಗಾಗಿ ನಮ್ಮ ಆರೋಗ್ಯನ ಅವರು ದುಡಿಮೆಗೋಸ್ಕರ ಇಟ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಈ ಫಿಲ್ಟರ್ ನೀರು ಕುಡಿಯೋದ್ರಿಂದ ರೋಗ ನಿರೋಧಕ ಶಕ್ತಿ ಕುಗ್ಗಿ ಹೋಗ್ತಾ ಇದೆ, ಕುಗ್ಗು ಬಿಡುತ್ತೆ, ಕುಗ್ಗು ಬಿಡುತ್ತೆ ಅಲ್ಲ, ಕುಗ್ಗಿ ಹೋಗಿದೆ. ಫಿಲ್ಟರ್ ನೀರು ಕುಡಿತಕ್ಕಂಥವ್ರು ಸೂಕ್ಷ್ಮವಾಗಿ ಗಮನಿಸಿ ನೋಡಿ, ಮಕ್ಕಳಿಗೆ ಎಷ್ಟು ಬೇಗ ಜ್ವರ ಬರ್ತಾ ಇದೆ. ನಮಗಳಿಗೂ ಕೂಡ ಅಷ್ಟೇ, ಬೇಗ ಎಲ್ಲೋ ಒಂದ್ ಹತ್ರ ನೀರು ಕುಡಿದ್ಬಿಟ್ರೆ ಇಮಿಡಿಯೇಟ್ ಸ್ಟಾರ್ಟ್ ಆಗುತ್ತೆ ನೆಗಡಿ. ಮುಂಚೆ ಹಿಂದಿನ ಕಾಲದಲ್ಲಿ ಎಲ್ಲೆಲ್ಲ ಇಟ್ಕೊಂಡು ಕುಡಿತಿದ್ರಿ, ಡೊಂಗರಲ್ಲಿ ನೀರು ಕುಡಿತಿದ್ರಿ, ಯಾವಾಗಲೇ ನಿಮ್ಗೆ ಡೊಂಗರ ಅಂದ್ರೆ ಏನು ಅಂತ ಹೇಳಿದ್ರಿ, ಬಿಡಿಸಿ ಅದನ್ನು ಕುಡಿತಕ್ಕಂಥದ್ದು ಏನು ಆಗಿರ್ಲಿಲ್ಲ, ಏನು ಆಗ್ತಿರ್ಲಿಲ್ಲ. ಅದಕ್ಕೋಸ್ಕರ ಎಚ್ಚೆತ್ಕೊಳ್ಳಿ ಅಂತ ಹೇಳ್ತಕ್ಕಂಥ ಮಾತಿದು. ಇವತ್ತು ಬಿಸ್ಲರಿ ಕುಡಿದ್ರೆ ಸ್ಟ್ಯಾಂಡರ್ಡ್ ಅಂತಾರೆ, ಅದರಲ್ಲೂ ಶೋಕಿ ತೋರ್ಸೋದಕ್ಕೆ ರೆಡಿ ಆಗ್ಬಿಟ್ಟಿದ್ದಾನೆ ಮನುಷ್ಯ. ಯಾಕೆ ಹೇಳಿ? ವಿಜ್ಞಾನ ಜರುಗಿದೆ, ವಿಜ್ಞಾನ ಗ್ರೇಟ್. ನಗ್ತಾ ಮಾತಾಡೋಕೆ ನಾವು ಇಷ್ಟಪಡ್ತೀರಿ. ಬಿಸ್ಲರಿ ಕುಡಿದ್ರೆ ಅವನು ಒಳ್ಳೆ ವ್ಯಕ್ತಿ, ಜಿನಿಯನ್. ನಾವು ನೋಡಿದೀವಿ, ಕೆಲವರು ನಮ್ಮ ಆಶ್ರಮಕ್ಕೆ ಬರ್ತಕ್ಕಂಥವ್ರು ಪುರೋಹಿತರುಗಳು ಅವರೆಲ್ಲ ನೋಡ್ತಿರ್ತಾರೆ, ನಮಗೆ ಇಲ್ಲೇನಾದ್ರೂ ಒಂದು ಪೂಜೆ ಕಾರ್ಯಕ್ರಮ ಕರೆಸಿದಾಗ ಹೇಳ್ಬಿಡ್ತಾರೆ, ನಮಗೆ 2 ಲೀಟರ್ ಬಿಸ್ಲರಿ ಬೇಕಪ್ಪ, ಬಾಟ್ಲಿ 2 ಲೀಟರ್ ಇರ್ಬೇಕು, ಅದೇ ರೀತಿ ನಾವು ನೀರು ಸೇವನೆ ಮಾಡಿ ಎಷ್ಟು ಒಂದು ಸರಾಗವಾಗಿ ಹೇಳ್ತಾರೆ ಅಂತೇಳಿ ನಾವು ನಮ್ಮ ಮನ್ಸಲ್ಲೇ ಒಂದು ನಕ್ಕೊಂತೀವಿ, ಶಬಾಷ್ ಬಹಳ ಜ್ಞಾನವಂತರು ಬಿಡಿ ಅವ್ರ ಆರೋಗ್ಯದಲ್ಲಿ ಅಂತ. ಇದೇ ರೀತಿ ಬಿಸ್ಲರಿ ಬೇಕು ನನಗೆ ಅಂತ ಆರ್ಡರ್ ಮಾಡಿ ತರ್ಸ್ಕೊಂತಕ್ಕಂಥವ್ರು ಉಂಟು. ಅದು ಅವಾಗ ತಂದ್ಕೊಟ್ಟಾಗ ಮಾತ್ರ ಸರಿಯಪ್ಪ ಅಲ್ಲಿಡು, ಅವರು ಬಹಳ ಸಾಧುಕರು, ಬಹಳ ಸ್ಟ್ಯಾಂಡರ್ಡ್ ಅಂತಕ್ಕಂಥದ್ದು ತೋರ್ಸ್ಕೊಳೋದು. ಆ ನೀರ್ ಕುಡಿಯೋದ್ರಲ್ಲೂ ಸ್ಟ್ಯಾಂಡರ್ಡ್ ತೋರ್ಸೋದು. ಯಾಕೆ ಹೇಳಿದ್ರೆ ವಿಜ್ಞಾನ ಜರುಗಿದೆ, ವಿಜ್ಞಾನ ಮುಂದುವರೆದಿದೆ. ಈ ಫಿಲ್ಟರ್ ನೀರು ಕುಡಿದ್ರೆ ಸ್ಟ್ಯಾಂಡರ್ಡ್ ಆರೋಗ್ಯ ಸಖತ್ತಾಗಿರುತ್ತೆ ಅಂತಕ್ಕಂಥದ್ದು. ಈ ನೀರು ಕುಡಿದ್ರೆ ಆರೋಗ್ಯ ಸಖತ್ತಾಗಿರಲ್ಲ, ದರಿದ್ರವಾಗ್ತೀರಿ, ದರಿದ್ರ ವ್ಯಾಧಿಗಳಿಗೆ ಒಳಗಾಗ್ತೀರಿ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀರಿ. ಹಾಗಾಗಿ ಬಾವಿ ನೀರುಗಳನ್ನ ಸೇವನೆ ಮಾಡಿ. ಇಲ್ಲ ಗುರುಗಳೇ, ನಮ್ಮ ಬೋರ್ವೆಲ್ಗಳಿರೋದು ಏನ್ ಮಾಡ್ಬೇಕು ನೋಡಿ. ಪೂರ್ವಜರು ಅಗಸ್ತ್ಯ ಮುನಿಗಳು ಅಂತಕ್ಕಂಥವ್ರು ನಮ್ಗೆ ಎಷ್ಟು ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಕಸವನ್ನ ರಸ ಮಾಡಬಹುದು, ಆ ರೀತಿ ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ತಮಗಳಿಗೆ ತೋರಿಸ್ತಾ ತೋರಿಸ್ತಾ ಮಾತಾಡೋದಕ್ಕೆ ಇಷ್ಟಪಡ್ತೀರಿ. ಆಯ್ತು ಗುರುಗಳೇ, ಬಿಡಿ, ಆ ದರಿದ್ರ ನೀರನ್ನ ಬಿಟ್ಬಿಡೋಣ. ಈ ಮಾತು ಕೇಳಿದವರು, ಈ ಮಾತು ಕಿವಿಗಳಿಗೆ ಹೋದವರು, ಈ ಮಾತು ತಮ್ಮ ಮನಸ್ಸಿಗೆ ತಟ್ಟಿರ್ತಕ್ಕಂಥವ್ರು ಮಾತ್ರ ಮಾಡ್ಕೊಳ್ಳಿ. ಬೇಡದೇ ಇದ್ದವರು ಬಿಟ್ಬಿಡಿ, ನೋಡಕ್ಕೆ ಹೋಗ್ಬಿಡಿ. ನಾವು ಫಿಲ್ಟರ್ ನೀರೇ ಕುಡಿಯೋದು ಅಂತಕ್ಕಂಥವ್ರು ಕುಡ್ಕೊಂಡಿದ್ದು ಬಿಡಿ. ಅರ್ಥ ಆಯ್ತಾ? ಹಾಗಾಗಿ ಯಾವ ರೀತಿ ಮಾಡ್ಕೊಂಬೋದು ಗುರುಗಳೇ ನೋಡಿ, ಎಲ್ಲಾದ್ರೂ ಒಂದು ಬೋರ್ವೆಲ್ ನೀರನ್ನೇ ತಗೊಳ್ಳಿ. ಬೋರ್ವೆಲ್ ನೀರನ್ನು ತಗೊಂಡು ಅರವಿ ಅಂತಕ್ಕಂಥದ್ದು ನಮ್ಮ ಆಡುಭಾಷೆಯಲ್ಲಿ ಅಗಸ್ತ್ಯ ಮುನಿಗಳು ಕೊಟ್ಟಿರ್ತಕ್ಕಂಥ ಇದು ನಮಗೆ ಭಿಕ್ಷೆ ಅಂತಾನೆ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ. ನೀರನ್ನ ಶುದ್ಧೀಕರಣ, ನೀರು ಶುದ್ಧೀಕರಣ ಮಾಡ್ತಕ್ಕಂಥದ್ದು ಆಗಿನ ಕಾಲಕ್ಕೆ ಮಾಡ್ತಿದ್ರು ಇದೆಲ್ಲ. ಮುಂದಿನ ಸಂಚಿಕೆಗಳಲ್ಲಿ ಕೋಲ್ಡ್ ವಾಟರ್ ಹೆಂಗ್ ಮಾಡೋದು ಅಂತ ತಮ್ಗಳಿಗೆ ಹೇಳ್ಕೊಡ್ತೀರಿ. ನೀವು ಗೊತ್ತಿರೋರು ತಿಳ್ಕೊಳ್ಳಿ. ಅದು ಫ್ರಿಡ್ಜ್ ಏನು ಕೆಲಸ ಮಾಡಲ್ಲ. ಇವತ್ತು ನಾವೇನು ತಂಗಳಪೆಟ್ಟಿ ಅಂತ ಹೇಳ್ತೀವಿ, ನಾವು ಅದನ್ನ ತಂಗಳಪೆಟ್ಟಿ ಅಂತ ಹೇಳ್ತೀವಿ ನಮ್ಮ ಭಾಷೆಯಲ್ಲಿ ಯಾವಾಗ್ಲೂ. ಅದಕ್ಕಿಂತ ತಂಪಾಗಿರ್ತಕ್ಕಂಥದ್ದು ಇಡ್ತಕ್ಕಂಥದ್ದು ನೀರು ಯಾವ ರೀತಿ ಅರಿವಿ ಅಂತ ತಾವೆಲ್ಲ ಅದಕ್ಕಿಂತ ತಂಪಾಗಿರುತ್ತೆ. ಆ ಒಂದು ಉಪಾಯವನ್ನ ತಮ್ಮಗಳಿಗೆ ತಿಳಿಸ್ಕೊಡ್ತೀರಿ ಯಾವ ರೀತಿ ಮಾಡ್ಬೋದು ಅಂತ. ಮುಂದಿನ ಸಂಚಿಕೆಯಲ್ಲಿ ಆಸಕ್ತಿ ಇದ್ದವರು ಪ್ರಶ್ನೆ ಮಾಡ್ಬೋದು. ಬೇಕು ಗುರುಗಳೇ ಇದನ್ನು ತಿಳಿಸ್ಕೊಡಿದ್ರೆ ತಿಳಿಸ್ಕೊಡ್ತೀರಿ. ಇವತ್ತು ನಮ್ಮ ಅಗಸ್ತ್ಯ ಮುನಿಗಳು, ಋಷಿ ಮುನಿಗಳು, ಕೆಲವು ಜ್ಞಾನಿಗಳು ಎಷ್ಟು ಅದ್ಭುತವಾಗಿ ನೀರನ್ನ ಫಿಲ್ಟರ್ ಮಾಡೋದು ಹೇಳ್ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಅರಿವಿಗಳನ್ನ ತಗೋಬೇಕಂತೆ. ಅರಿವಿ ಅಂದ್ರೆ ಮಡಿಕೆಗಳು. ಅದು ಯಾವುದು ಕಪ್ಪುದಲ್ಲ, ಕೆಂಪು ಮಡಿಕೆಗಳು. ಕೆಂಪು ಮಡಿಕೆಗಳು ತಗೊಂಡು ಒಂದ್ರ ಮೇಲೆ ಒಂದ್ರ ಮೇಲೆ ಒಂದು ಜೋಡಿಸ್ಬೇಕಂತೆ. ಒಂದು 3 ಅಥವಾ 1 2 4 ಆ ರೀತಿ. ಅದರಲ್ಲಿ ನೀವು ರೋಚ ನೀರು ಹಾಕಿದ್ರು ಫಿಲ್ಟರ್ ಆಗಿ ಬರುತ್ತೆ. ರೋಚ ನೀರು ಅಂದ್ರೆ ಬೆಂಗಳೂರು ನೀರು ತಗೊಂಡು ಹೋಗ್ಬಿಟ್ಟಿರ ಪುಣ್ಯಾತ್ಮರು. ಹೇಳ್ಬಿಡಿ, ಗುರುಗಳು ಹೇಳ್ಬಿಟ್ಟಿದ್ರೆ ಇಲ್ಲ ಕೆರೆಯಲ್ಲಿ ಮಕ್ಕಳು ಅಂತ ಹೇಳ್ಬಿಟ್ಟು ನಾವು ಬೆಂಗಳೂರು ನೀರು ತಗೊಂಡು ಹೋಗ್ಬಿಟ್ರೆ ಸ್ವರ್ಗಕ್ಕೆ ಮೂರ್ಗೇಣು ಅಂತ ಹೇಳ್ತಾರಲ್ಲ, ನಿಮ್ಗೆ ಸ್ವರ್ಗಕ್ಕೆ ಎರಡೇ ಗೇಣು ಆಗ್ಬಿಡುತ್ತೆ. ಸ್ವರ್ಗಕ್ಕೆಲ್ಲ ನರಕಕ್ಕೆ ಎರಡು ಗೇಣು ಆಗ್ಬಿಡುತ್ತೆ. ಹುಷಾರು. ಹಾಗಿದ್ರೆ ಸ್ವಚ್ಛವಾಗಿರ್ತಕ್ಕಂಥ ನೀರು, ಪುಷ್ಕರಣಿ ನೀರು, ಬಾವಿಗಳ ನೀರು, ಶುದ್ಧವಾಗಿರ್ತಕ್ಕಂಥ ನೀರು ತಮ್ಮಗಳಿಗೆಲ್ಲ ಗೊತ್ತಾಗುತ್ತೆ. ಆ ನೀರನ್ನ ತಗೊಂಡು ಅರಿವಿಗಳ ಮೇಲೆ ಹರಬೇಕು. ಒಂದು 4 ಅರಿವಿಗಳನ್ನ ಇಟ್ಕೊಳ್ಳಿ, ಸಣ್ಣದಾಗಿ ರಂಧ್ರವನ್ನು ಮಾಡಿ ಆ ರಂಧ್ರಕ್ಕೆ ಕಾಟನ್ ಬಟ್ಟೆ ಅಂತಕ್ಕಂಥದ್ದು, ಯಾವ್ದ್ಯಾವ್ದೋ ಬಟ್ಟೆಗಳನ್ನ ಉಪಯೋಗಿಸಬಾರ್ದು. ನಮ್ಮ ಆಯುರ್ವೇದಿಕ್ ಹೇಳಿರ್ತಕ್ಕಂಥದ್ದು ಕಾಟನ್ ಹತ್ತಿ ಬಟ್ಟೆ ಅಂತ ಹೇಳ್ತೀರಿ. ಹತ್ತಿ ಬಟ್ಟೆ ಆ ರಂಧ್ರಗಳಿಗೆ ಟೈಟ್ ಆಗಿ ಹಾಕ್ಬೇಕು. 100 ಆ ನೀರು ಯಾವ ರೀತಿ ಒಂದು ತೊಟ್ಟಿಡ್ಬೇಕು ಅಂತ ಹೇಳ್ತಾರೆ ನಮ್ಮ ಆಯುರ್ವೇದಿಕ್ ಪದ್ಧತಿಯಲ್ಲಿ. ಒಂದು ಗಳಿಗೆ ಅಂದ್ರೆ ಗಳಿಗೆ, ಒಂದು ಗಳಿಗೆ ಅಂತ ಹೇಳ್ತಾರೆ. ಒಂದು ಸೆಕೆಂಡ್ಗೆ, ಒಂದು ಸೆಕೆಂಡ್ಗೆ ಒಂದು ಹನಿ ತೊಟ್ಟಿಡ್ಬೇಕಂತೆ.
ಸೂಕ್ಷ್ಮವಾಗಿ ಗಮನಿಸ್ಬೇಕು. ಏ ಗುರುಗಳು ಹೇಳ್ಬಿಟ್ಟು ತೂತೆಕ್ಬಿಟ್ಟು ತೂತೆಕ್ಬಿಟ್ಟು ಮಾಡ್ಬಿಡ ಬೇಗ ಬಂದ್ಬಿಡ್ಲಿ ಅಂತ, ಅದೆಲ್ಲ ಸುಳ್ಳಾಗ್ತದೆ. ಆಮೇಲೆ ಆರೋಗ್ಯ ಏರುಪೇರು ಆಗ್ತದೆ. ಅದಕ್ಕೋಸ್ಕರ ಆ ನೀರನ್ನು ಯಾವ ರೀತಿ ಫಿಲ್ಟರ್ ಮಾಡ್ಬೇಕಂತ ಹೇಳಿದ್ರೆ, ಒಂದು ಕ್ಷಣಕ್ಕೆ ಒಂದು ಹನಿ, ಒಂದು ಸೆಕೆಂಡ್ಗೆ ಒಂದೊಂದು ಹನಿ, ಒಂದೊಂದಕ್ಕೆ ಸ್ಟೆಪ್ ಸ್ಟೆಪ್ ಸೋರ್ಕೊಂತ ಸೋರ್ಕೊಂತ ಲಾಸ್ಟ್ ಗಡಿಗೆಗೆ ಬರ್ಬೇಕು. ಆ ಲಾಸ್ಟ್ ಗಡಿಗೆಯಲ್ಲಿ ಅಥವಾ ಒಂದು ತುಳಸಿ ಆಗ್ಬೋದು, ಒಂದು ಲಾವಂಚ ಆಗ್ಬೋದು, ಹಾಕಿ ಬಿಟ್ಟು ಪ್ರತಿನಿತ್ಯ ಆ ನೀರನ್ನ ಉಪಯೋಗಿಸ್ತಾ ಬಂದ್ರೆ ಆರೋಗ್ಯ ಅದ್ಭುತವಾಗಿರ್ತಕ್ಕಂಥದ್ದೇ. ಮತ್ತೆ ಕಿಡ್ನಿಲಿ ಇರ್ತಕ್ಕಂಥ ವ್ಯಾಧಿಗಳು ಸಂಪೂರ್ಣ ಬರೋದೇ ಇಲ್ಲ. ಕಿಡ್ನಿಗೆ ಬರ್ತಕ್ಕಂಥ ವ್ಯಾಧಿಗಳು ಏನಿದೆಯೋ ಸಂಪೂರ್ಣ ಬರೋದೇ ಇಲ್ಲ. ನಿಮ್ಮನ್ನ ಜಡ ಸಣ್ಣ ಪುಟ್ಟ ಕಾಯಿಲೆಗಳು ನಿಮ್ಮ ಹತ್ರ ಸುಳಿಯೋದೇ ಇಲ್ಲ. ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತೆ ಅಂತ ಹೇಳ್ತಕ್ಕಂಥ ಮಾತನ್ನ ನಾವು ಇಷ್ಟಪಡ್ತೀರಿ. ಇಷ್ಟನ್ನು ಮಾಡ್ಕೊಳ್ಳಿ, ನಿಮ್ಮ ಆರೋಗ್ಯನ ಕಾಳಜಿಯಿಂದ ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ, ಯಾಕೆ ಅಂತ ಹೇಳಿದ್ರೆ ನಾವು ಚೆನ್ನಾಗಿದ್ರೆ ಮತ್ತೊಬ್ಬರನ್ನು ಚೆನ್ನಾಗಿ ನೋಡ್ಕೊಬೋದು, ನಾವು ಆರೋಗ್ಯವಾಗಿದ್ರೆ ಮತ್ತೊಬ್ಬರ ಆರೋಗ್ಯ ಬಗ್ಗೆ ನಾವು ಕಾಳಜಿ ವಹಿಸ್ಬೋದು. ಇವತ್ತು ಗುರುಗಳೇ ಹೇಳ್ಬಿಟ್ರಿ ನೀವು ಆ ನೀರು ನಮ್ಗೆ ಅಡ್ಜಸ್ಟ್ ಆಗುತ್ತಾ? ಇವತ್ತು ಏನೋ ಹೇಳ್ಬಿಟ್ರಿ ಆ ನೀರು ನಮ್ಗೆ ಅಡ್ಜಸ್ಟ್ ಆಗ್ಬಿಡ್ತಾ? ಈ ನೀರ್ ಕುಡ್ದಿದ ತಕ್ಷಣ ಏನಾದ್ರೂ ತೊಂದರೆಗಳಾಗಲ್ವಾ? ಖಂಡಿತವಾಗಿ ಆ ನೀರ್ ಕುಡಿದ್ರೆ ತೊಂದರೆ ಆಗುತ್ತೆ, ಭಯ ಪಡೋ ಅಂತ ಅವಶ್ಯಕತೆ ಇಲ್ಲ. ಯಾಕಪ್ಪ ಅಂತ ಹೇಳಿದ್ರೆ, ಯಾಕೆಂತ ಹೇಳಿದ್ರೆ ಈ ನಾವು ವಿಷವನ್ನ ಸೇವನೆ ಮಾಡಿ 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 ಏನಿರ್ತೀರೋ ಒಳ್ಳೆ ಅಮೃತ ಕುಡ್ದಾಗ ಏನ್ ಮಾಡುತ್ತೆ, ಅದು ಕೂಡ ಈಚೆ ಕಕ್ಕುವಂತ ಪರಿಸ್ಥಿತಿ ಆಗಿರುತ್ತೆ. ಅದಕ್ಕೋಸ್ಕರ ನಾವು ಏನ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ಆ ನೀರು ನಮ್ಮ ದೇಹಕ್ಕೆ ಒಗ್ಗುವವರೆಗೂ ಕೆಲವೊಂದು ಸಣ್ಣ ಪುಟ್ಟ ನೆಗಡಿ ಬರುತ್ತೆ, ಕೆಲವೊಂದು ಸಣ್ಣದಾಗಿ ಜ್ವರ ಬರುತ್ತೆ. ಅದಕ್ಕೆ ವೈದ್ಯರ ಮುಖಾಂತರ ಸಲಹೆ ಪಡ್ಕೊಂಡು, ಕೆಲವರಿಗೆ ಬರೋದಿಲ್ಲ, ಕೆಲವ್ರಿಗೆ ಬರೋದಿಲ್ಲ, ಕೆಲವ್ರಿಗೆ ಬರುತ್ತೆ. ಕಷಾಯಗಳನ್ನ ಮಾಡ್ಕೊಂಡು ವಿಶ್ರಾಂತಿಗಳನ್ನ ಪಡ್ಕೊಂಡು ಆ ನೀರನ್ನ ನೀವು ಒಗ್ಗಿಸ್ಕೊಂಡಿದ್ದೆ ಆದ್ರೆ ಸಂಪೂರ್ಣ ಆರೋಗ್ಯ ಪರಿಸ್ಥಿತಿ ಕುಗ್ಗೋದಿಲ್ಲ ಅಂತ ಹೇಳ್ತಾ ಇವತ್ತಿನ ಮಾತನ್ನ ಮುಗಿಸ್ತಾ ಇದೀವಿ. ನಮಸ್ಕಾರ.